ಹೆಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಕನಕದಾಸರ ಕಿರುಪರಿಚಯವನ್ನು ನೋಡೋಣ. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಹೇಳಿ. 509ರಲ್ಲಿ ದಾಸರು ಜನಿಸಿದ್ದು 1509ರಲ್ಲಿ. ಸ್ಥಳ ಹಾವೇರಿ ಜಿಲ್ಲೆಯ ಬಾಡ ಎಂಬ ಗ್ರಾಮದಲ್ಲಿ. ಇವರು ಮರಣ ಹೊಂದಿದ್ದು 1606ರಲ್ಲಿ ಬಾಡಾದಲ್ಲಿ. ಇವರ ತಂದೆಯ ಹೆಸರು ಬೀರಪ್ಪ ನಾಯಕ, ಇವರ ತಾಯಿ ಬಚ್ಚಮ್ಮ. ಕನಕದಾಸರ ವೃತ್ತಿ, ಇವರು ಕವಿಗಳು, ಹರಿದಾಸರು ಮತ್ತು ಕೀರ್ತನಕಾರರು. ಇವರ ಜನಾಂಗ, ಇವರು ಕುರುಬ ಜನಾಂಗದವರು. ಕನಕದಾಸರ ಗುರುಗಳು ಶ್ರೀ ವ್ಯಾಸರಾಯರು. ಇವರ ಕೀರ್ತನೆಗಳ ಅಂಕಿತ ಕಾಗಿನೆಲೆಯ ಆದಿಕೇಶವರಾಯ. ಇವರು ರಚಿಸಿದ ಕೀರ್ತನೆಗಳು 316 ಕೀರ್ತನೆಗಳು. ಇವರ ಪ್ರಮುಖವಾದ 5 ಕಾವ್ಯಕೃತಿಗಳು ಅಂತ ಹೇಳಿದರೆ, ಮೊದಲನೆಯದು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ, ನೃಸಿಂಹಸ್ತವ. ಇದಿಷ್ಟು ಇವರ ಪ್ರಮುಖ ಕಾವ್ಯಕೃತಿಗಳು. ಧನ್ಯವಾದಗಳು.